ದಯವಿಟ್ಟು ಯಾರೆಲ್ಲ ಈ ವಿಡಿಯೋ ನೋಡ್ತಾ ಇದ್ದೀರಾ, ದಯವಿಟ್ಟು ನಿಮ್ಮ ಕೈ ಮುಗಿದು ಬೇಡ್ಕೊಳ್ತೀನಿ, ಈ ವಿಡಿಯೋನ ಶೇರ್ ಮಾಡಿ. ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ Janasnehi Yogesh. ದಯವಿಟ್ಟು ಯಾರೆಲ್ಲ ಈ ವಿಡಿಯೋ ನೋಡ್ತಾ ಇದ್ದೀರಾ, ದಯವಿಟ್ಟು ನಿಮ್ಮ ಕೈ ಮುಗಿದು ಬೇಡ್ಕೊಳ್ತೀನಿ, ಈ ವಿಡಿಯೋನ ಶೇರ್ ಮಾಡಿ. ಇವ್ರ ಹೆಸರು ಬಂದ್ಬಿಟ್ಟು ಮೋಹನ್ ಕೃಷ್ಣನ್ ಅಂತ, ಮೂಲತಃ ಕೇರಳ ಮೂಲದವರು. ಬರೋಬ್ಬರಿ ಒಂದು ತಿಂಗಳಿಂದ ಮನೆಯಿಂದ ಕಾಣೆಯಾಗಿ ಎಲ್ಲೋಗಿದ್ದಾರೆ, ಏನಾಗಿದೆ ಅನ್ನೋದು ಸಂಪೂರ್ಣವಾಗಿ ಇವರಿಗೆ ಗೊತ್ತಾಗ್ತಾ ಇಲ್ಲ. ಮಾನಸಿಕ ಅಸ್ವಸ್ಥರಾಗಿರೋ ಇವರನ್ನ ಸಿಕ್ಕಾಪಟ್ಟೆ ಹುಡುಕಾಟವನ್ನ ನಡೆಸ್ತಾ ಇದ್ದಾರೆ. ಸೊ ಕರ್ನಾಟಕದಲ್ಲಿ ಜಾಸ್ತಿ ಊರುಗಳು ಸಮೇತ ಇವರಿಗೆ ಗೊತ್ತಿಲ್ಲ. ಕೇರಳ ಭಾಷೆ ಆಗಿರೋದ್ರಿಂದ ಯಾವುದೇ ರಾಜ್ಯ ಆಗಿರ್ಲಿ, ಯಾವುದೇ ದೇಶ ಆಗಿರ್ಲಿ, ಯಾವುದೇ ಊರಾಗಿರ್ಲಿ, ಸೊ ನಮ್ಮ ಕರ್ನಾಟಕದಲ್ಲಿ ಕಳೆದೋಗಿದ್ದಾರೆ ಅಂದ್ರೆ ಅವರು ನಮ್ಮವರೇ. ಸೊ ದಯವಿಟ್ಟು ಆದಷ್ಟು ಬೇಗ ಈ ವಿಡಿಯೋನ ಶೇರ್ ಮಾಡಿದ್ರೆ ಅವರಿಗೆ ಅವರ ಮನೆಯವ್ರನ್ನ ಹುಡ್ಕೊಟ್ಟಿದ್ದು ಪುಣ್ಯ ನಿಮಗೆ ಸಿಗತ್ತೆ. ಸೊ ಎಷ್ಟು ದಿನ ಆಯ್ತು ಸರ್ ಕಳೆದೋಗಿ? ಸ್ವಲ್ಪ ಜೋರಾಗಿ ಮಾತಾಡಿ.
ಇನ್ಯಾಕದು ಅದು ಹತ್ತು ದಿನ ಐತೆ ಟೋಟಲ್ ಆಲ್ರೆಡಿ.
ಹಾಂ, ಒಂದು ಓಕೆ.
ಅಲ್ಲಿ ಬೆಳಿಗ್ಗೆ ಒಂದು ಸೆವೆನ್ ತರ್ಟಿ ಟೈಮ್ಲಿ ವಾಕಿಂಗ್ ಮಾಡಿ ಹೋಗಿದ್ರೆ ಫೋನ್ ಪರ್ಸ್ ಎಲ್ಲ ಮನೆಯಲ್ಲೇ ಬಿಟ್ಟು ಹೋಗಿ ಅದು ಅದಕ್ಕೆ ಲೊಕೇಶನ್ ಏನು ಗೊತ್ತಿಲ್ಲ ಇವಾಗ. ಇನ್ನು ಸ್ವಲ್ಪ ಇದು ಮೆಂಟಲ್ ಅಲ್ಲ, ಅದು ಡಿಮೆನ್ಷಿಯಾ ಪೇಷಂಟು, ಅಲ್ಝೈಮರ್ಸ್ ಥರ ಶಾರ್ಟ್ ಟರ್ಮ್ ಮೆಮೊರಿ ಲಾಸ್ ಇದೆ.
ಮೆಂಟಲಿ
ಎರಡು ಮೂರು ಯಾಕಂದರೆ ಅದು
ಅಂದರೆ ಊರು ಯಾವುದು ನಿಮ್ಮದು?
ಅಲ್ಲಿ ಇದು ಮಿಸ್ ಆಗಿದೆ ಊರು, ಕೇರಳ ಕಣ್ಣೂರು ಊರು,
ನಿಮ್ಮದು ಊರು ಯಾವುದು? ಕೇರಳ ಕಣ್ಣೂರು. ಸೊ ಮೊದಲನೇದಾಗಿ ನಾವೆಲ್ಲ ಯಾಕೆ ಸಪೋರ್ಟ್ ಮಾಡಬೇಕು ಅಂದರೆ, ನೋಡಿ ಅವರು ಕೇರಳದವ್ರು ಆದರೂ ಕೂಡ ಕನ್ನಡನ ಎಷ್ಟು ಮಾತಾಡೋದಕ್ಕೆ ಟ್ರೈ ಮಾಡ್ತಾ ಇದ್ದಾರೆ, ಮಾತಾಡ್ತಿದ್ದಾರೆ, ಅದೇ ಖುಷಿ ನನಗೆ. ಸೊ ಇವ್ರಿಗೆ ದಯವಿಟ್ಟು ಈ ವಿಡಿಯೋನ ಶೇರ್ ಮಾಡಿ. ಇವ್ರ ಇವ್ರ ಬಗ್ಗೆ ಏನಾದರೂ ಮಾಹಿತಿ ಸಿಕ್ಕಿದ್ರೆ ಎಲ್ಲಾದರೂ ಆಗಿರ್ಬೋದು, ರಸ್ತೆಗಳಲ್ಲಾಗಿರ್ಬೋದು, ಅನಾಥವಾಗಿ ಕಂಡು ಬಂದಲ್ಲಿ ಅಥವಾ ಸ್ಥಳೀಯ ಪೊಲೀಸ್ ಸ್ಟೇಷನ್ಗಳಲ್ಲಿ ಎಲ್ಲಾದರೂ ಇವ್ರು ಕಂಡು ಬಂದರೆ ದಯವಿಟ್ಟು ಜನಸ್ನೇಹಿ ಆಶ್ರಮಕ್ಕೆ ಭೇಟಿ ಕೊಡಿ. ಇವರನ್ನ ಕಳ್ಕೊಂಡು ತುಂಬಾ ಹುಡುಕಾಟ ನಡೆಸ್ತಾ ಇದ್ದಾರೆ. ದಯವಿಟ್ಟು ಈ ವಿಡಿಯೋ ಶೇರ್ ಮಾಡಿ.
ಗಣಪತಿ ನಗರ್ ಗಣಪತಿ ನಗರ್ ಚಿಕ್ಕಬಾಣಾವರ ಸರ್ಕಲ್ ಅದು ಮನೆ ಬಂದು ವೀರಾಂಜನೇಯ ಸರ್ಕಲ್, ಅದು temple road, same opposite public ಅದು ಸೃಷ್ಟಿ ಪಬ್ಲಿಕ್ ಸ್ಕೂಲ್, ಅದೇ ಮನೆ.
ಸೊ
ಕರ್ನಾಟಕ ಕಂಪ್ಲೀಟ್ ಊರು ನಮಗೂ ಗೊತ್ತಿಲ್ಲ, ತುಂಬ ಕಷ್ಟ ಇದೆ. ಅಪ್ಪ ಅದು ತಂದೆ ಮಿಸ್ ಆಯಿತು, ಫುಲ್ ಸರ್ಚಿಂಗ್ ಆಲ್ರೆಡಿ ಮಾಡಿದ್ದೀನಿ. ಇವಾಗ ಏನು ಗೊತ್ತಿಲ್ಲ, ಏನು ಐಡಿಯಾ ಇಲ್ಲ, ಎವಿಡೆನ್ಸ್ ಏನೂ ಇಲ್ಲ. ಸ್ವಲ್ಪ ಹೆಲ್ಪ್ ಮಾಡಿ. ಯಾರು ನೋಡಿದ್ರಾನ ಈ ಕಾಂಟ್ಯಾಕ್ಟಲ್ಲಿ ಫೋನ್ ಫೋನ್ ಮಾಡಿ, ಅಲ್ಲ ಒಂದು ಯೋಗೇಶ್ ಬ್ರೋ ಅಲ್ಲಿ ಸ್ವಲ್ಪ ಕಾಂಟ್ಯಾಕ್ಟ್ ಮಾಡಿ ಹೆಲ್ಪ್ ಮಾಡಿ. ನಮ್ಮದು
ಸೊ ಊರು ಯಾವುದು ನಿಮ್ಮದು?
നമ്മൾ ಕೇರಳ ಊರದು, ಕಣ್ಣೂರಿಂದ ಬಂದದ್ದು. ತಂಗಿ ಅಲ್ಲಿ ಇದು ಇಂಜಿನಿಯರಿಂಗ್ ಕಾಲೇಜು ಸ್ಟೂಡೆಂಟು. ಎರಡು ವರ್ಷ ಇದೆ ಇಲ್ಲಿ ಸೆಟ್ಲ್ ಮಾಡಿ ಟೋಟಲ್.
ಸೊ
ದಯವಿಟ್ಟು ಸ್ವಲ್ಪ ಹೆಲ್ಪ್ ಮಾಡಿ ನಮ್ಮದು ತಂದೆ ನೋಡಿದ್ರಾನ.
ಸ್ನೇಹಿತರೆ, ದಯವಿಟ್ಟು ಯಾರು ಕೂಡ ಅನ್ಯತಾ ಭಾವಿಸದೆ ದಯವಿಟ್ಟು ಈ ವಿಡಿಯೋನ ಶೇರ್ ಮಾಡಿ. ಯಾಕಂದರೆ ಅವ್ರಿಗೆ ಭಾಷೆ ಬರೋದಿಲ್ಲ, ಕನ್ನಡ ಮಾತಾಡೋದಕ್ಕೆ ಬರೋದಿಲ್ಲ. ಸರ್ಗೆ ಸ್ವಲ್ಪ ಕನ್ನಡ ಬರ್ತಿರೋದ್ರಿಂದ ಭಾಳ ಖುಷಿ ಆಯಿತು. ಕರ್ನಾಟಕದಲ್ಲಿ ಬಂದು ಇವಾಗ ಅಷ್ಟು ಕನ್ನಡ ಕಲ್ತಿರೋದಕ್ಕೆ ನಾನು ಹ್ಯಾಟ್ಸಪ್ ಸರ್ ನಿಮಗೆ, thank you. Kannada ಚೆನ್ನಾಗಿ ಮಾತಾಡ್ತೀರಾ, ಒಳ್ಳೇದಾಗಲಿ. ಸೊ ಪರಿಪೂರ್ಣವಾಗಿ ಕಲ್ತ್ಕೊಳ್ಳಿ. ಸೊ ವಿಶೇಷವಾಗಿ ದಯವಿಟ್ಟು ಈ ವಿಡಿಯೋನ ಶೇರ್ ಮಾಡಿ. ಅವರ ತಂದೆಯವರು ಎಲ್ಲೇ ಇದ್ರೂ ಸಿಗಬೇಕು ಅಂದರೆ ಈ ವಿಡಿಯೋನ ನೀವು ಶೇರ್ ಮಾಡಿದ್ರೆ ಮಾತ್ರ ಸಾಧ್ಯ. ದಯವಿಟ್ಟು ದಯವಿಟ್ಟು ಎಲ್ಲರೂ ಈ ವಿಡಿಯೋ ಶೇರ್ ಮಾಡಿ. ಇವ್ರ ಬಗ್ಗೆ ಹೆಚ್ಚಿನ ಮಾಹಿತಿ ಸಿಕ್ಕರೆ ಜನಸ್ನೇಹಿ ಆಶ್ರಮಕ್ಕೆ ತಿಳಿಸಿ. ಎಲ್ರಿಗೂ ಒಳ್ಳೇದಾಗಲಿ, ಶನೇಶ್ವರ ಒಳ್ಳೇದು ಮಾಡಲಿ. ನಮಸ್ಕಾರ.
അച്ഛനെ ഇങ്ങോട്ടേക്ക് മിസ്സായിട്ട് പത്ത് ദിവസമായിട്ടുണ്ട്. അപ്പോൾ വീട്ടിൽ നിന്ന് പോയാലും ഫോണോ പേഴ്സോ ഒന്നും എടുത്തിട്ടില്ല. ഹാർട്ട് പേഷ്യൻ്റാണ്. പിന്നെ മരുന്ന് ഡെയിലി കുടിക്കുന്നുണ്ട്. ഭക്ഷണം എല്ലാം കഴിച്ചോ ഒന്നും അറിയില്ല ഇതുവരെയായിട്ട്. ഷോർട്ട് ടേം മെമ്മറി പ്രോബ്ലം ഉണ്ട്. നാട്ടിൽ ഉള്ള എല്ലാ സ്ഥലങ്ങളെല്ലാം നല്ലപോലെ അറിയാം. പക്ഷേ ഇവിടെ ബാംഗ്ലൂർ രണ്ട് വർഷമായിട്ട് നിൽക്കാൻ തുടങ്ങിയിട്ടും ഇവിടുത്തെ വഴികളെല്ലാം നല്ലപോലെ കൺഫ്യൂഷനാവും. അപ്പോൾ അങ്ങനെ എവിടെ എത്തിയാൽ നമുക്കിപ്പോൾ എത്ര അന്വേഷിച്ചിട്ടും ഇവിടെ നമുക്കറിയില്ല. അപ്പോൾ നിങ്ങൾ മാക്സിമം എവിടെയെങ്കിലും കണ്ടിട്ടുണ്ടെങ്കിൽ ഒന്ന് കോണ്ടാക്ട് ചെയ്ത് ഹെൽപ്പ് ചെയ്യണം ചെയ്യണം.